ಸರ್
ಪಕ್ಷದವರು ನಿಲುವಳಿ ಸೂಚನೆಯನ್ನ ಮಂಡಿಸಿದ್ದಾರೆ.
ಸರ್ ಒಂದ್ ನಿಮಿಷ
ಆಮೇಲೆ ಮಾತಾಡಪ್ಪ ಅಶ್ವಥ್. ನಿಲುವಳಿ ಸೂಚನೆಯನ್ನ ಮಂಡಿಸಿದ್ದಾರೆ ಬರಗಾಲದ ಬಗ್ಗೆ ಚರ್ಚೆ ಮಾಡಲಿಕ್ಕೆ. ರಾಜ್ಯದಲ್ಲಿ ಬರಗಾಲ ಇದೆ. ನಾವು ಕೂಡ ಬರಗಾಲದ ಬಗ್ಗೆ ಚರ್ಚೆ ಮಾಡಲಿಕ್ಕೆ, ವಿರೋಧ ಪಕ್ಷದವರು ಬೆಳಕು ಚೆಲ್ತಕ್ಕಂಥದ್ದನ್ನ ಕೇಳಲಿಕ್ಕೆ, ಅವರು ಏನಾದ್ರು ಸಲಹೆಗಳನ್ನು ಕೊಟ್ಟರೆ ಆ ಸಲಹೆಗಳನ್ನು ಗಂಭೀರವಾಗಿ ಪರಿಗಣಿಸಲಿಕ್ಕೆ ನಾವು ಸರ್ಕಾರ ತಯಾರಾಗಿದೆ. ನಿನ್ನೆ ಪ್ರಾರಂಭ ಮಾಡಿದ್ದಾರೆ ಚರ್ಚೆನ, ಅದು ಪೂರ್ಣ ಆಗಿಲ್ಲ, ನಿಲ್ಲಿಸಿದ್ದಾರೆ. ಈ ಮಧ್ಯೆ ನೀವು ಜೀರೋ ಅವರ್ನಲ್ಲಿ ಪ್ರಸ್ತಾವ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಾವು ಉತ್ತರ ಕೊಡಲ್ಲ ಅಂತ ಹೇಳಿಲ್ಲ.
ವೀರಪ್ಪ, ಮಾತಾಡ್ಲಿ ತಾಳು, ಮಾತಾಡ್ಲಿ
ನೀವು ಉತ್ತರ ಕೊಡಲ್ಲ ಅಂತ ಹೇಳಲಿಲ್ಲ.
ಮಾತಾಡ್ಲಿ
ಹೋಮ್ ಮಿನಿಸ್ಟರ್ ಬಂದ ತಕ್ಷಣ ಉತ್ತರ ಕೊಡ್ತೀವಿ, ಈಗ ಬಂದ್ರೆ ಇವತ್ತು ಬಂದ್ರೆ ಇವತ್ತೇ ಕೊಡಿಸ್ತೀವಿ, ಇಲ್ಲಾಂದ್ರೆ ನಾಳೆ ಕೊಡ್ತೀರ ಅಂತ ಹೇಳಿದ್ದೀವಿ. ಕೇ ಸ್ವಲ್ಪ ಕೇಳ್ರಿ, ನಿಯಮಾವಳಿಗಳ ಪ್ರಕಾರ ಎರಡು ದಿನ ಅವಕಾಶ ಇದೆ ಕೊಡ್ಲಿಕ್ಕೆ, ಉತ್ತರ ಕೊಡ್ಲಿಕ್ಕೆ.
ತಾಳಪ್ಪ ಒಂದು ನಿಮಿಷ ಮಾತಾಡ್ತೀನಿ.
ತಕ್ಷಣ ಕೊಡ್ಬೋದು ಅಥವಾ ಎರಡು ದಿನದಲ್ಲಿ ಕೊಡ್ಬೋದು. ನಾನು ಕೊಡಲ್ಲ ಅಂತ ಹೇಳೋದಿಲ್ಲ, ಇದು ಗಂಭೀರವಾದಂಥ ವಿಚಾರನೇ. ನಿನ್ನೆ ನಡೆದಂಥ ಘಟನೆ ಗಂಭೀರವಾದಂಥ ವಿಚಾರನೇ.
ನಿನ್ನೆ ಅಲ್ಲ, ಮೂರು ದಿನ.
ಮೊನ್ನೆ ಮೊನ್ನೆ ನಡೆದಂಥ ಘಟನೆ ಗಂಭೀರವಾದಂಥ ವಿಚಾರನೇ. ಉತ್ತರ ಕೊಡಬೇಕು. ಅವ್ರು ಪ್ರಸ್ತಾಪ ಮಾಡಿದ್ದಾರೆ, ಉತ್ತರ ಕೊಡೋಣ. ಸರ್ಕಾರ ಉತ್ತರ ಕೊಡಕ್ಕೆ ತಯಾರಾಗಿದೆ. ಇವರು ಇದಕ್ಕೆ ಧರಣ ಮಾಡ್ತೀವಿ, ಇಲ್ಲಿ ಸದನದ ಸಮಯ ವ್ಯರ್ಥ ಮಾಡ್ತೀವಿ ಅಂತ ಅನ್ನೋದ್ರಲ್ಲಿ ಅರ್ಥ ಇಲ್ಲ. ಸದನ ಸಮಯ ವ್ಯರ್ಥ ಮಾಡೋದು ಅಂತಂದ್ರೆ ನಾವು ಈ ರಾಜ್ಯದಕ್ಕೆ ಏನ್ ಏನ್ ಸಂದೇಶ ಕೊಡ್ತೀವಿ? ನಾವು ಏನ್ ಸಂದೇಶ ಕೊಡ್ತೀವಿ?
ಸರ್, ಮುಖ್ಯಮಂತ್ರಿಗಳಾಗಿ ಸರ್ಕಾರದ ಮುಖ್ಯಸ್ಥರು ನೀವೇನೆ, ಹೋಮ್ ಮಿನಿಸ್ಟರ್ಗಿಂತ ದೊಡ್ಡವ್ರು ನೀವು.
ಬರಗಾಲದ ಬಗ್ಗೆ ಇವರಿಗೆ ಚರ್ಚೆ ಮಾಡ್ಲಿಕ್ಕೆ ಆಸಕ್ತಿ ಇಲ್ಲ, ಬರಗಾಲದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಆಸಕ್ತಿ ಇಲ್ಲ. ನಾವು ಹೇಳಿದೀವಿ, ಉತ್ತರ ಕರ್ನಾಟಕ ಬೆಳಗಾಂನಲ್ಲಿ ಅಧಿವೇಶನ ನಡೀತಾ ಇದೆ. ಇವರು ಇದ್ದಾಗ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಲ್ಲ. ನಾವು ತಯಾರಾಗಿದ್ದೀವಿ, ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ತಯಾರಾಗಿದ್ದೀವಿ. ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಬರಗಾಲದ ಬಗ್ಗೆ ಚರ್ಚೆ ಮಾಡೋಣ.
ಅದೇ ಅದನ್ನೇ ನಾನು ಮಾತು ನಾನು ಅದನ್ನೇ ಅದನ್ನೇ ಹೇಳಕ್ ಮಾಡ್ತಾ ಇದ್ದೀನಿ.
ಇವತ್ತು ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ದೇನೆ ಇವರು ಧರಣ ಮಾಡ್ತಾ ಇರ್ತಕ್ಕಂಥದ್ದು ಇದೆಯಲ್ಲ, ಇದು ಈ ರಾಜ್ಯದ ಜನರಿಗೆ ಮಾಡ್ತಕ್ಕಂಥ ದ್ರೋಹ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ.
ಸರ್, ಉತ್ತರ ಕರ್ನಾಟಕದಲ್ಲಿ ಘಟನೆ ನಡೆದಿದ್ದು.
ಸನ್ಮಾನ್ಯ ಅಧ್ಯಕ್ಷರೇ,
ಅದರಿಂದ ಮಾನ್ಯ ಅಧ್ಯಕ್ಷರೇ, ಈ ತರ ಸಮಯ ವ್ಯರ್ಥ ಮಾಡೋದು, ನೀವು ಈಗ ಹೇಳಿದ್ರಿ ನಿಯಮಾವಳಿಗಳು ಬಿಟ್ಟು ನಾವು ಚರ್ಚೆ ಮಾಡ್ಬೇಕಾ?
ಅಧ್ಯಕ್ಷರೇ, ಅಧ್ಯಕ್ಷರೇ,
ಆಗ ನಿಯಮಾವಳಿಗಳನ್ನ ರಚನೆ ಮಾಡ್ಕೊಂಡ್ರವ್ರು ಯಾರು? ನಾವೇ ಮಾಡ್ಕೊಂಡಿರ್ತಕ್ಕಂಥದ್ದು ರಚನೆನ. ನೋಟಿಸ್ ಕೊಟ್ಟು ನೋಟಿಸ್ ಕೊಡ್ಲಿಕ್ಕೆ ನೀವು ಅವಕಾಶ ಕೊಟ್ಟಿದ್ದೀರಿ. ನೋಟಿಸ್ ನೋಟಿಸ್ ಕೊಟ್ಟ ಮೇಲೆ ಅವಕಾಶ ಕೊಟ್ಟಿದ್ದೀರಿ ಪ್ರಸ್ತಾಪ ಮಾಡ್ಲಿಕ್ಕೆ. ಸರ್ಕಾರದ ಉತ್ತರ ಕೊಡ್ತಕ್ಕಂಥದ್ದು ನಾವು ಕೊಡಲ್ಲ ಅಂತ ಹೇಳಿಲ್ಲ,
ಸ್ವಾಮಿ, ನೀವು ಈ ಕಡೆ ಕೂತ್ಕೊಂಡಾಗ ಏನೇನು
ಸನ್ಮಾನ್ಯ ಅಧ್ಯಕ್ಷರೇ,
ಉತ್ತರ ಕೊಡ್ತೇವೆ, ಸಮರ್ಥವಾಗಿ ಉತ್ತರ ಕೊಡ್ತೇವೆ. ಅದು ಒಂದು ಭಾಗ. ಎರಡು ಭಾಗ, ಎರಡನೇ ಭಾಗ, ಈಗ ನಾನು ಬಂದು ಕೂತಿರೋದು ಯಾಕೆ? ವಿರೋಧ ಪಕ್ಷದ ನಾಯಕರು ಬರಗಾಲದ ಬಗ್ಗೆ ಚರ್ಚೆ ಮಾಡ್ತಾರೆ ಅಂತೇಳಿ ನಿನ್ನೆಯಿಂದ ಕೂತಿದ್ದೀನಿ, ಇವತ್ತು ಬಂದು ಕೂತಿದ್ದೀನಿ ನಾನು. ಚರ್ಚೆ ಮಾಡ್ತಾರೆ ಕೇಳೋಣ ಅಂತೇಳಿ, ಏನ್ ಸಲಹೆಗಳು ಕೊಡ್ತಾರೆ, ನಾವು ಮಾಡಿರ್ತಕ್ಕಂಥ ದೋಷಗಳು ಏನ್ ಹೇಳ್ತಾರೆ
ಸ್ಟೇಟ್ಮೆಂಟ್ ಮಾಡಿ ಅಂತ.
ಅದಕ್ಕೆ ನಾನು ಮಾತಾಡ್ ಹೇಳ್ತೀನಿ ಸರ್.
ಅವನ್ನೆಲ್ಲ ಕೇಳೋಣ ಅಂತ ನಾನು ಕೂತಿದ್ದೀನಿ. ಆದ್ರೂ ಕೂಡ ಇವರು ಚರ್ಚೆ ಮಾಡದೇನೆ ಈ ತರ ಧರಣ ಮಾಡ್ತಾ ಇರ್ತಕ್ಕಂಥದ್ದು ಸರಿಯಲ್ಲ, ನನ್ನ ಪ್ರಕಾರ ಸರಿಯಲ್ಲ.
ಅದೇ ತ್ರೀ not seven ಹಾಕ್ಬೇಕಾಯ್ತು.
ಬಹುಶಃ ನಿಮ್ ಪ್ರಕಾರನೂ ಕೂಡ ನಾವು ನಿಮಗ್ ಬಿಟ್ಟಿದ್ವಿ, ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಇದು ಸರಿ ಇಲ್ಲ. ಇದು ಈ ತರ ಸದನದ ಸಮಯವನ್ನ ವ್ಯರ್ಥ ಮಾಡ್ತಕ್ಕಂಥದ್ದು ಸರಿ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಇವ್ರಿಗೆ ಆಸಕ್ತಿ ಇಲ್ಲ, ಆಸಕ್ತಿ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳು ಬರಗಾಲ ಚರ್ಚೆ, ಉತ್ತರ ಕರ್ನಾಟಕ ಚರ್ಚೆ ಬಗ್ಗೆ ನಾವೇನು ಅದಕ್ಕೆ ನಾವೇ ತಂದಿರೋದು, ಅವರೇನು ಬರಗಾಲ ಚರ್ಚೆ ಬಗ್ಗೆ
ವ್ಯರ್ಥ
ಚರ್ಚೆ
ಅವರೇನು ತಂದಿಲ್ಲ.
ವ್ಯರ್ಥ
ಮಾಡ್ತಾ ಇಲ್ಲಲ್ಲ ನೀವು.
ನಾವು ತರ್ತಾ ಇರೋದು, ನಾವು ತಂದಿರೋದು,
ಸಿ ಅನಗತ್ಯವಾಗಿ ಬೆಳಿಗ್ಗೆ
ಇಲ್ಲ, ಚರ್ಚೆ ಮಾಡ್ತಾರೆ ನೀವು ನೋಡಿ,
ನಾವು ಚರ್ಚೆ,
ಬೆಳಿಗ್ಗೆನೂ ಕೂಡ ಸಮಯ ಎಲ್ಲ
ನಿಮ್ಮ ಸದಸ್ಯರೇ
ಹೌದು ಚರ್ಚೆ ಮಾಡ್ಬೇಕು,
ವ್ಯರ್ಥ ಮಾಡಿದ್ರು
ಮಧ್ಯ ಬೆಳಿಗ್ಗೆ ವಿಷಯ ಇಲ್ಲದ ವಿಷಯ
ಅಲ್ಲ ಚರ್ಚೆ ಮಾಡ್ಬೇಕು
ಅನಗತ್ಯವಾಗಿ.
ತಗೊಳ್ತಾರೆ, ಚರ್ಚೆ ಮಾಡ್ತಾರೆ,
ಯಾವುದೋ ಸುಳ್ಳು ಸುಳ್ಳು ಸ್ಟೇಟ್ಮೆಂಟ್ ಮೇಲೆ
ನಾವು, ಅದನ್ನು ಇಂಪಾರ್ಟೆಂಟ್. ಆದ್ರೆ ಇವತ್ತು
ಅದರ ಬಗ್ಗೆ ಚರ್ಚೆ ಮಾಡ್ತಾರೆ.
ಇಡೀ ಅರ್ಧ ದಿನ ವ್ಯರ್ಥ ಮಾಡಿದ್ರಿ, ಈಗಲೂ ವ್ಯರ್ಥ ಮಾಡ್ತೀರಿ. ನಿಮಗೆ ಬರಗಾಲದ ಬಗ್ಗೆ ಚರ್ಚೆ ಮಾಡಕ್ ಆಸಕ್ತಿ ಇದೆಯಾ?
ನೀವು ಚರ್ಚೆ ಮಾಡಿ ಏನ್ ಮಾಡುದು ಇಲ್ಲಿ? ಜನರ ಕಾಳಜಿಯಲ್ಲಿ ಅಂತ ಆಯ್ತಲ್ಲ.
ಈ ರಾಜ್ಯದ ಜನ ನೋಡ್ತಾ ಇದ್ದಾರೆ, ಏಳು ಕೋಟಿ ಜನ ನೋಡ್ತಾ ಇದ್ದಾರೆ.
ಸರ್, ನಿಮ್ಗೆ ಮನ್ಸಿಲ್ಲ ಬರಗಾಲದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ.
ನೀವು ಪ್ರಚಾರಕ್ಕೋಸ್ಕರ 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 ಇವ್ರು ಮಾಡ್ತಾ ಇರ್ತಕ್ಕಂಥದ್ದು. ಇವರಿಗೆ ರಾಜ್ಯದ ಹಿತದ ಬಗ್ಗೆ, ರಾಜ್ಯದ ಸಮಸ್ಯೆಗಳ ಬಗ್ಗೆ, ರಾಜ್ಯದ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ತಯಾರಿಲ್ಲ. ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ತಯಾರಿಲ್ಲ. ಇವರು ಉತ್ತರ ಕರ್ನಾಟಕದ ವಿರೋಧಿಗಳು, ಇವರು ವಿರೋಧಿಗಳು. ಈ ತರ ಸಮಯ ವ್ಯರ್ಥ ಮಾಡೋದಿದೆಯಲ್ಲ, ಇದನ್ನ ನಾವು ಇದು ಸರಿ ಇಲ್ಲ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ದಯಮಾಡಿ ನೀವು ನಿರ್ಣಯ ತಗೊಳ್ಳಿ. ಈ ತರ ಆ, ಸಮಯ ವ್ಯರ್ಥ ಮಾಡಲಿಕ್ಕೆ ಅಡ್ಡಿಪಡಿಸ್ತಕ್ಕಂಥದ್ದು, ಸದನ ನಡೀಲಿಕ್ಕೆ ಅಡ್ಡಿಪಡಿಸ್ತಕ್ಕಂಥದ್ದು ಈ ತರದ್ದೆಲ್ಲ
ಸ್ವಾಮಿ, ನಮ್ ಕಾರ್ಯಕರ್ತ ಕೊಲೆ ಆಗ ಕೊಲೆ ಮಾಡಕ್ ಹೋಗಿದ್ದಾರೆ,
ಈಗ
ಸಂಸದೀಯ ಸಂಸದೀಯ ವ್ಯವಹಾರಗಳ ವಿಧಾನ ಅಲ್ಲ, ಸಂಸದೀಯ ವ್ಯವಹಾರಗಳ ವಿಧಾನ ಅಲ್ಲ.
ಅದನ್ನ ಸಮಯ ವ್ಯರ್ಥ ಅನ್ಕೊಂಡ್ರೆ ಏನ್ ಮಾಡಕ್ಕಾಗತ್ತೆ? ಮಾನ್ಯ ಸಭಾಧ್ಯಕ್ಷರೇ, ಅಶೋಕ್,
ನಿಮಗೆ ತೀರ್ಮಾನ ತಗೊಳ್ಳಿಕ್ಕೆ ನಿಮಗೆ ಬಿಡ್ತೀನಿ.
ಅಧಿವೇಶನ ನಡಿಬೇಕಾದ್ರೆ ನಮ್ಮ ಕಾರ್ಯಕರ್ತನ ಕೊಲೆ ಮಾಡಕ್ ಹೋಗಿದ್ದಾರೆ, ಅದು ಸಮಯ ಅದ್ರ ಬಗ್ಗೆ
ಈಗ ಅದೆಲ್ಲ ನಿಮ್ಮ ಚರ್ಚೆ ಬೇಡ. ಈಗ ನನ್ಗೆ ಈಗ ಶೂನ್ಯ ವೇಳೆಯಲ್ಲಿ ಪ್ರಶ್ನೆ
ಅಧ್ಯಕ್ಷರೇ
ಚರ್ಚೆ.
ಮಾಡಿದ ಕೆಲವು ಉತ್ತರ ಕೊಟ್ಟಿದ್ದಾರೆ. ನಿಮ್ಗೆ ಬೇರೆ ಏನು ವಿಚಾರ ಇದ್ರೂ ಕೂಡ ನೀವು ಮತ್ತೆ ಅದರ ಬಗ್ಗೆ ನೀವು ಚರ್ಚೆ ಮಾಡಿ.
ಅಧ್ಯಕ್ಷರೇ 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 ಈ ಕಡೆ ಸ್ವಲ್ಪ ನೋಡಿ, ಬರೀ ಆ ಕಡೆ ನೋಡ್ತೀರಲ್ಲ.
ಈಗ ನಾನು ಸದನವನ್ನು ಹತ್ತು ನಿಮಿಷ ಮುಂದೆ ಹಾಕಿದ್ದೇನೆ.